ನೋಡಿ, ಇಡೀ ಧಾರವಾಡ ಲೋಕಸಭೆಯಲ್ಲಿ ಪ್ರಹ್ಲಾದ್ ಜೋಶಿಯವರು ಮತ್ತು ನಮ್ಮ ಎಂ.ಆರ್. ಪಾಟೀಲ್ ಈ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಸಾಕಷ್ಟು ನೂರಾರು ಕೋಟಿ ರೂಪಾಯಿ ಹಣ ತಂದು ಇಡೀ ಸಮಗ್ರ ಒಂದು ವಿಧಾನಸಭಾ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಿದ್ದಾರೆ. ಪ್ರಹ್ಲಾದ್ ಜೋಶಿಯವರ ಸಹಕಾರ ಇದೆ, ಸಿ.ಸಿ. ಪಾಟೀಲ್ ಸಹಕಾರದಿಂದ ಅವರು ಸಹ 35,000 ಅಂತರದ ಜನ ಆರಿಸಿ ಕಳಿಸಿದ್ದಾರೆ. ನಮಗೆ ವಿಶ್ವಾಸ ಇದೆ, ಕುಂದಗೋಳ ವಿಧಾನಸಭೆಯಲ್ಲಿ ಅವರ ನೇತೃತ್ವದಲ್ಲಿ ಪ್ರಹ್ಲಾದ್ ಜೋಶಿ ಕನಿಷ್ಠ 50,000ಕ್ಕಿಂತ ಹೆಚ್ಚು ಮತಗಳಿಂದ ನರೇಂದ್ರ ಮೋದಿಯವ್ರನ್ನ ಮೂರನೇ ಬಾರಿ ಪ್ರಧಾನಮಂತ್ರಿ ಆಗ್ಬೇಕಂತೇಳಿ ಈ ಒಂದು ಕ್ಷೇತ್ರದ ಜನ ಹೆಚ್ಚಿನ ಒಂದು ಮತ ಕೊಟ್ಟ ಪ್ರಹ್ಲಾದ್ ಜೋಶಿನ ಆರಿಸಿ ತರ್ತಾರೆ ಅಂತ ನಮ್ಗೆ ವಿಶ್ವಾಸ ಇದೆ.
ಸರ್, ನೇಹಾ ವಿಚಾರದಲ್ಲಿ ಬಿಜೆಪಿ ಅವರು ರಾಜಕಾರಣ ಮಾಡ್ತಿದ್ದಾರೆ ಅಂತ ಕಾಂಗ್ರೆಸ್ ಹೇಳ್ತಾರೆ.
ನೋಡಿ, ನೇಹಾ ವಿಚಾರಣೆ ಕಾಂಗ್ರೆಸ್ನ ಕಾರ್ಪೊರೇಟರ್ ಇದ್ದರೂ ಸಹ ಮಾನವೀಯ ದೃಷ್ಟಿಯಿಂದ ನಾವು ಮೊದಲು ಹೋದವರೇ ಬಿಜೆಪಿಯವರು. ಕಾಂಗ್ರೆಸ್ನವರು, ಈ ರಾಜ್ಯದ ಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು, ಕೆಲವೊಂದು ಸಚಿವರು ಎಷ್ಟು ಬೇಜವಾಬ್ದಾರಿ ಒಂದು ಹೇಳಿಕೆ ಕೊಟ್ರಂದರೆ, ಇದು ವೈಯಕ್ತಿಕ, ಇದು ಅವ್ರವ್ರಿಗೆ ಪ್ರೇಮ ಇತ್ತು, ಇದೊಂದು ಆಕಸ್ಮಿಕ ಅಂಥೇಳಿ ಈ ರೀತಿ ಬೇಜವಾಬ್ದಾರಿತವಾಗಿ ಇವತ್ತು ಹೇಳಿಕೆಗಳನ್ನು ಕೊಟ್ಟರು. ಅದೇ ಮುಖ್ಯಮಂತ್ರಿಗಳು ಇವತ್ತು ನಿನ್ನೆ ಬರೋ ಬದಲಿನೇ ಅವತ್ತೇ ಬಂದಿದ್ದರೆ ಗೌರವ ಹೆಚ್ಚಾಗ್ತಿತ್ತು. CBI ಕೊಟ್ಟಿದ್ರೆ ಇನ್ನೂ ಗೌರವ ಹೆಚ್ಚಾಗ್ತಿತ್ತು. ಆದರೆ ಅವತ್ತೇನು ಮಾತಾಡಿದ್ರು? ಅವತ್ತೇ ಅವ್ರ ಕಾರ್ಪೊರೇಟ್ರಿಗೆ ಈ ರಾಜ್ಯದ ಮುಖ್ಯಮಂತ್ರಿ ಫೋನ್ ಮಾಡಿ ಮಾತಾಡಿದ್ರೆ ಏನಾಗ್ತಿತ್ತು? ಇವತ್ತು ಹಿಂದೂ ಹೆಣ್ಮಗಳ ಮೇಲೆ ಆಗಿದೆ ಅಂತೇಳಿ ಯಾಕೆ ರಾಹುಲ್ ಗಾಂಧಿ ಯಾಕೆ ಬರಲಿಲ್ಲ? ಪ್ರಿಯಾಂಕಾ ಗಾಂಧಿ ಯಾಕೆ ಬರಲಿಲ್ಲ? ಅದೇ ಮುಸ್ಲಿಂ ಮಳಿಗೆ ಆಗಿದ್ರೆ ಬರ್ತಿದ್ರಲ್ಲ ಇವರು. ಇವತ್ತು ಬರಬೇಕಾಗಿತ್ತು. ಹೆಲಿಕಾಪ್ಟರ್ ತೊಗೊಂಡು ಬಂದು ಸಾಂತ್ವನ ಹೇಳಿ, ನಾನು ಎಲ್ಲ ರೀತಿಯಿಂದ ತನಿಖೆ ಮಾಡಿಸಿ ಅವ್ರಿಗೆ ನ್ಯಾಯ ಕೊಡ್ತೀನಿ ಅನ್ನೋ ಮಾತು ಹೇಳಿಲ್ಲ. ಇವತ್ತು BJPಯ ವಿಶೇಷವಾಗಿ ಪ್ರಹ್ಲಾದ್ ಜೋಶಿಯವರು, ಮಹೇಶ್ ತೆಂಗಿನಕಾಯಿ ಅವರು ಎಲ್ಲರೂ ಹೋಗಿ ಸಾಂತ್ವನ ಹೇಳಿ, ನಾನು ಹೋಗಿದ್ದೆ, ಎಲ್ಲರೂ ಹೋಗಿದ್ವಿ. ಇವತ್ತು ಆ ಒಂದು ಒತ್ತಡದಿಂದ ಮುಖ್ಯಮಂತ್ರಿಗಳು COD ಕೊಟ್ಟಿದ್ದಾರೆ. ಆ ಒತ್ತಡದಿಂದಲೇ ಇವತ್ತು ಮುಖ್ಯಮಂತ್ರಿ ಅವ್ರ ಮನೆಗೆ ಹೋಗಿದ್ದಾರೆ. ಆ ಒತ್ತಡದಿಂದಲೇ ಇವತ್ತು ತನಿಖೆ ಆಗಲಿಕ್ಕೆ ಸಾಧ್ಯ ಆಗಿದೆ. ನಮ್ಮ ಆಗ್ರಹ ಇದೆ, ಅದು CBI ಕೊಡಬೇಕು. CODದಿಂದ ಸರಿಯಾಗಿ ತನಿಖೆ ಆಗೋದಿಲ್ಲ ಅಂತ ನಮ್ಮದು ಬೇಡಿಕೆ ಇದೆ.